ಅವನು ಯಾರೋ ಒಬ್ಬ ಅವನ ಹೆಸರು ಹೆಗ್ಡೆ ಅಂತ ಅವನ ಹೆಸರು.
ಅನಂತ್ ಕುಮಾರ್.
ಏನ್ ಏನ್ ದಲಿತರನ್ನೇ ನಾಯಿ ಅಂತ. ನಿಜ, ನಿಯತ್ತಿನ ನಾಯಿಗಳು ಈ ದೇಶದಲ್ಲಿ ದಲಿತರು. ಆದ್ರೆ ಹುಚ್ಚನಾಯಿ ಹಂಗಾಗಿಲ್ಲ ಅವನು. ಅವನು ಹುಚ್ಚನಾಯಿ, ಇವ್ರು ದಲಿತರು ನಾಯಿ. ಹೌದು, ದಲಿತರು ಬಡವರು ಈ ದೇಶದಲ್ಲಿ ನಾಯಿ, ನಿಯತ್ತಿನ ನಾಯಿಗಳು ನಾವು. ಚಳುವಳಿ ಮಾಡೋರೆಲ್ಲ ಈ ದೇಶವನ್ನ ಕಾಯುವಂತ ನಿಯಂತ್ರಣ ನಾಯಿ. ಈ ತರ ಮಾತಾಡೋರೆಲ್ಲ ಹುಚ್ಚು ನಾಯಿಗಳು. ಈ ತರ ಎಲ್ಲ ಮಾತಾಡಬಾರ್ದ್ರಿ. ಒಬ್ಬ ಇರತ್ ಬಹಳ ಎಷ್ಟು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಏನಪ್ಪ ಒಂದು ನಾಯಿ ಅಂತ ಕರೀತಾರೆ, ಸ್ವಲ್ಪ ಜವಾಬ್ದಾರಿ ಬೇಡವೇನ್ರಿ? ಅದು ಬಿಜೆಪಿನೋ ಕಾಂಗ್ರೆಸ್ ದಳ ಯಾವನಾರ ಚಳುವಳಿಗಾರನ ನಾಯಿ ಅಂತ ಕರೀತಾರೆ. ಆಯ್ತಪ್ಪ, ಓಕೆ, ಅದು ಒಪ್ಕೊಳ್ಳೋಣ, ನಾವು ನಿಯತ್ತು ನಾಯಿ. ಹಿಂಗ ಹೇಳೋರೆಲ್ಲ ಹುಚ್ಚ ನಾಯಿಗಳು. ಅವ್ರಿಗೆ ಅವ್ರ ಕಡ್ದಂಗೆಲ್ಲ ಎಲ್ಲ ಹುಚ್ಚಿಡ್ಕತ್ತಾರೆ. ಆ ಈ ಹುಚ್ಚನಾಯಿಗಳು ಹುಷಾರಾಗಿರ್ಬೇಕು. ಇವಕ್ಕೆ ಬಾಯಿಗೆ ಮೊಕಡ ಹಾಕಿ ಈ ಮುಗ್ದಾರ ಹಾಕ್ತಾರೆ. ಮೊಕಡ ಅಂತ ಗೊತ್ತಾ ನಿಮ್ಗೆ? ಈ ದನ ಉಳಕ್ ಹೋಗ್ಬೇಕಾದ್ರೆ ಪೈರ ತಿಂದ್ಬಿಡ್ತದೆ ಅಂದ್ಬಿಟ್ರೆ ಮುಕ್ಕೆ ಮುಸುಡಿಗೆ ಬ್ಲ್ಯಾಕ್ ಮಾಡ್ಬಿಡ್ತಾರೆ. ಯಾಕೆ ಇಂಥವ್ರಿಗೆಲ್ಲ ಕುಕ್ಕೆ ಕಟ್ಬಿಡ್ಬೇಕು. ಕುಕ್ಕೆ ಕಟ್ಟದೆ ಇದ್ರೆ ಇವ್ರ ಬಾಯಿಗೆ ಭಾರಿ ಕಷ್ಟ ಆಯ್ತು. ಬಿಜೆಪಿ ಅವರು ಬುಟ್ಟೆ ಬುಟ್ಟಿರ್ಬೇಕು ಇವ್ರನ್ನ ಹಿಂಗ್ ಮಾತಾಡುವಂತ ಕಾಣಿಸುತ್ತೆ. ಇಲ್ದ್ರೆ ಕುಕ್ಕೆ ಕಟ್ಟಿದ್ರೆ ಕುಕ್ಕೆ ಕಿತ್ಕೊಂಡ್ಬಿಡೋದ ಏನೋ ಕಾಣೆ ಅಂತವು. ಏನ್ ಮಾತಾಡ್ಬೇಕಾದ್ರೆ ಒಂಚೂರು ಏನ್ರಿ, ಕೇಂದ್ರ ಸರ್ಕಾರದ ಮಂತ್ರಿ ಅವನು, ಅರಣ್ಯ ಮಂತ್ರಿ, ಸಂವಿಧಾನನೇ ಸುಟ್ಟಾಕೆ ಬಿಡ್ತೀನಿ ಅಂತ ಬಾಯಿ ಇಟ್ಟಾಕ. ಏನಪ್ಪ ಅದೇನ್ ಮಾತಾಡ್ತಾರೋ ಏನೊಂದು ಏನು ಇದ್ರೊಳಗೇನು ಅಂಕೆ ಸಂಖ್ಯೆ ಏನು ಇಲ್ವೇನ್ರಿ? ಆಮೇಲೆ ಭಯನೂ ಬೇಡ ಸಮಾಜದಲ್ಲಿ ಒಂಚೂರು.
ಬದಲಾವಣೆ ಬದಲಾವಣೆ ಮಾಡೋದು.
ನಮಗೆ ಅರ್ಜೆಂಟ್ ಅವನ್ ಬದಲಾವಣೆ ಆಗ್ಬೇಕು ಸಂವಿಧಾನ ವಿಧಾನದಲ್ಲಿ. ಈಗ ಅರ್ಜೆಂಟ್ ಬೇಕಾಗಿರೋದು ಅವನ್ ಬದಲಾವಣೆ. ಯಾವ್ದಾರು ಒಂದು ಮಿಷಿನ್ ಇದ್ರೆ ಕಂಡುಹಿಡಿದು ಅವ್ನಿಗೆ ಹಾಕ್ಬಿಟ್ಟು ಈಗ ಬದಲಾವಣೆ ನಮ್ಮನ್ ಮಾಡಿ ಸಂವಿಧಾನ ಬದಲಾವಣೆ ಅವನ್ ಬದಲಾವಣೆ ಆದ್ರೆ ಸಾಕು.